Hi friends, welcome back to my channel. ಇವತ್ತು ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಇವಾಗ ಬ್ರೇಕ್ಫಾಸ್ಟ್ ಮಾಡಬೇಕು. ನನ್ನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಚಪಾತಿ ಮತ್ತು ಬೀನ್ಸ್ ಪಲ್ಯ ಮಾಡೋಣ ಅಂದ್ಬಿಟ್ಟು ಆಲ್ರೆಡಿ ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ, ಬೀನ್ಸ್ನೂ ಸಹ ಕಟ್ ಮಾಡಿಟ್ಟಿದ್ದೀನಿ. ಬೀನ್ಸ್ ಪಲ್ಯನ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ ಬನ್ನಿ.
ಬೆಳಗ್ಗೆನೇ ಎದ್ದು ಚಪಾತಿ ಮಾಡೋಣ ಅಂದ್ಬಿಟ್ಟು ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೀನಿ. ನಾನು ಚಪಾತಿ ಹಿಟ್ಟು ಕಲಸೋಕ್ಕೆ ಎಣ್ಣೆಯನ್ನು ಹಾಕಲ್ಲ, ಹಾಗಾಗಿ ಒಂದು 10 ನಿಮಿಷ ಬೇಗನೆ ಕಲಸಿಡ್ತೀನಿ ನೆಂದ್ಕೊಳ್ಳೋಕ್ಕೋಸ್ಕರ. ಚಪಾತಿ ಹಿಟ್ಟನ್ನ ಕಲಸಿಟ್ಬಿಟ್ಟು ಬೀನ್ಸ್ ಪಲ್ಯ ಮಾಡೋಕ್ಕೆ ಅಂದ್ಬಿಟ್ಟು ಬೀನ್ಸ್ನು ಸಹ ಸಣ್ಣದಾಗಿ ಕಟ್ ಮಾಡಿ ಇಟ್ಟಿದ್ದೀನಿ. ಇವಾಗ ಬೀನ್ಸ್ ಪಲ್ಯಕ್ಕೆ ಒಂದು ಮಸಾಲೆನ ರೆಡಿ ಮಾಡ್ಕೋಬೇಕು. ಅದಕ್ಕೋಸ್ಕರ ಒಂದು ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಕಾಯಿ, ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಸಾಸಿವೆ, ಜೀರಿಗೆ, ಮೆಣಸು, ಸೋಂಕಾಳು, ಒಂದು ಗೆಡ್ಡೆ ಆಗೋಷ್ಟು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚಷ್ಟು ಶುಂಠಿ ಮತ್ತು ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಖಾರಕ್ಕೆ ಅನುಗುಣವಾಗಿ ಹಾಕ್ಕೊಳ್ಳಿ ನೀವು. ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವು, ಒಂದು ಚಿಕ್ಕ ಗೋಲಿ ಗಾತ್ರದಷ್ಟು ಹುಣಸೆ ಹಣ್ಣು. ಹುಣಸೆ ಹಣ್ಣು ಬೇಡ ಅಂದರೆ ನೀವು ಬೇಕಾದರೆ ಟೊಮೆಟೊನೂ ಸಹ ಬಳಸ್ಬೋದು. ನಾನಿಲ್ಲಿ ಹುಣಸೆ ಹಣ್ಣನ್ನ ಬಳಸಿದ್ದೀನಿ, ಒಂದು ಸ್ವಲ್ಪ ಡಿಫ್ರೆಂಟ್ ಫ್ಲೇವರ್ ಕೊಡುತ್ತೆ ಅಂತ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಡು ಬರಬೇಕು ಫುಲ್ ಫೈನ್ ಪೇಸ್ಟಾಗಿ. ಇವಾಗ ಅದನ್ನು ಪಕ್ಕಕ್ಕಿಟ್ಬಿಟ್ಟು ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಕಟ್ ಮಾಡ್ಕೊಂಡಿರೋಂಥ ಹಸಿಮೆಣ್ಸಿನ್ಕಾಯಿ ಮತ್ತು ಒಣಮೆಣ್ಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಏನೂ ಬರಲ್ಲ. ಇವಾಗ ಸ್ವಲ್ಪ ಕರಿಬೇವು, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು, ಆ ರೀತಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ರುಬ್ಬಿಟ್ಕೊಂಡಿರೋವಂಥ ಮಸಾಲಾನ ಹಾಕ್ಕೋಬೇಕು. ರುಬ್ಬಿಟ್ಕೊಂಡಿರೋಂಥ ಮಸಾಲಾನ ಹಾಕ್ಕೊಂಡು ಅದ್ರದ್ದು ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆ ರೀತಿ ಫ್ರೈ ಮಾಡ್ಕೋಬೇಕಾದ್ರೆ ಒಂದು ಚಿಟಿಕೆ ಆಗೋಷ್ಟು ಅರಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೋಬೇಕು, ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದ್ರ ಇಲ್ಲ ಅಂದರೆ ಹಸಿ ಹಸಿ ಸ್ಮೆಲ್ ಹಾಗೇ ಇರುತ್ತೆ, ಹಾಗಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಬೀನ್ಸ್ನ ಬೇಕಾದರೆ ಸಪ್ರೇಟಾಗಿ ಬೇಯಿಸು ಕೂಡ ಮಾಡ್ಕೋಬೋದು. ನನಗೆ ಟೈಮ್ ಇದ್ದಿದ್ದರಿಂದ ನಾನು ಇದರಲ್ಲೇ ಬೇಯಿಸ್ಕೊತಿದ್ದೀನಿ. ನಿಮಗೇನಾದರೂ ಟೈಮ್ ಇಲ್ಲ, ನಾನು ಬೇಗ ಕ್ವಿಕ್ಕಾಗಿ ಮಾಡ್ಕೋಬೇಕು ಅಂದರೆ ಬೀನ್ಸ್ನ ಬೇಯಿಸ್ಕೊಳ್ಳಿ. ಬೀನ್ಸ್ನ ಬೇಯಿಸ್ಕೊಂಡು ಸೇಮ್ ಇವಾಗ ಹೇಗೆ ಮಾಡ್ತಿದ್ದೀನೋ ಆ ರೀತಿ ಮಾಡ್ಕೊಳ್ಳಿ. ಇವಾಗ ನಾನು ಚೆನ್ನಾಗಿ ಮಸಾಲೆನ ಹುರ್ಕೊಂಡು ಹಸಿ ಬೀನ್ಸ್ ಅಂದರೆ ನಾನು ಬೇಯಿಸ್ಕೊಂಡಿಲ್ಲ, ಹಾಗೆಯೇ ರಾ ಬೀನ್ಸ್ನೇ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಬೇಯಿಸ್ಕೊತಿದ್ದೀನಿ. ನೀವು ಏನಾದರೂ ಬೀನ್ಸ್ನ ಬೇಯಿಸ್ಕೊಂಡಿದ್ದೀರಾ ಅಂದರೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ನಾನಿಲ್ಲಿ ಬೀನ್ಸ್ನ ಬೇಯಿಸ್ಕೊಂಡಿಲ್ಲ, ಹಾಗಾಗಿ ನಾನು ಸ್ವಲ್ಪ ನೀರನ್ನ ಹಾಕ್ಕೊತಿದ್ದೀನಿ. ಇದು ಮದುವೆ ಮನೆಯಲ್ಲಿ ಎಲ್ಲ ಮಾಡ್ತಿರ್ತಾರೆ, ಮದುವೆ ಮನೆ ಶೈಲಿಯಲ್ಲಿ ಮಾಡ್ತಿರೋದು ನಾನು. ಇದನ್ನು ಬೇಯಕ್ಕೆ ಬಿಟ್ಬಿಟ್ಟು ನಾನಿಲ್ಲಿ ಹಸ್ಬೆಂಡ್ ಅಷ್ಟೊತ್ತಿಗೆ ಹಸ್ಬೆಂಡು ಹಾಲು ಕಾಯಿಸ್ಕೊಡು, ಇವತ್ತು ಕಾಫಿ ಏನು ಬೇಡ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಅವ್ರಿಗೆ ಹಾಲನ್ನ ಕಾಯಿಸ್ಕೊಡ್ತಿದ್ದೀನಿ.
ಹಾಲಿಗೆ ಚೂರೇ ಚೂರು ಒಂದು ಕಾಲು ಟೀ ಸ್ಪೂನಷ್ಟು ಸಕ್ಕರೆ ಹಾಕ್ತೀನಿ. ಬರೀ ಹಾಲು ಕುಡಿಯೋಕ್ಕಾಗಲ್ವಲ್ಲ, ಹಾಗಾಗಿ ಒಂದು ಕಾಲು ಟೀ ಸ್ಪೂನಷ್ಟು ಅಷ್ಟೇ ಸಕ್ಕರೆ ಹಾಕೋದು. ಸಕ್ಕರೆನ ಹಾಕ್ಬಿಟ್ಟು ಇಲ್ಲಿ ನಾನು ಚಪಾತಿನ ಲಟ್ಟಿಸ್ಕೊತಿದ್ದೀನಿ. ನನ್ನ ಹಸ್ಬೆಂಡ್ಗೆ ಅಂಗಡೀಲಿ ಮೊಟ್ಟೆ ತೊಗೊಂಬರ್ಬೇಕಿತ್ತು, ಅದಕ್ಕೋಸ್ಕರ ಹಸ್ಬೆಂಡ್ನ ಮೊಟ್ಟೆ ತರಕ್ಕೆ ಕಳಿಸಿದ್ದೆ. ನನ್ನ ಹಸ್ಬೆಂಡ್ ಜೊತೆ ನನ್ನ ಮಗನೂ ಸಹ ಹೋಗಿದ್ದ. ಬರ್ತಾ ಹಾಗೆ ಬಿಸ್ಕೆಟ್ ತೆಗೆಸ್ಕೊಂಬಂದ್ಬಿಟ್ಟಿದ್ದಾನೆ. ಬಿಸ್ಕೆಟ್ ನಾನು ಅವಾಯ್ಡ್ ಮಾಡ್ತೀನಿ, ಅದಕ್ಕೋಸ್ಕರ ಇವಾಗ ಪೂಸಿ ಹೊಡಿತಿದ್ದಾನೆ. ಅಮ್ಮ ನಿಮ್ಗೊಂದು ತಂದಿದ್ದೀನಿ, ನನಗೊಂದು ತಂದಿದ್ದೀನಿ ಅಮ್ಮ, ಬೈಬೇಡಿ, ಇವತ್ತು ಲಾಸ್ಟ್ ಅಂತ ಹೇಳ್ಬಿಟ್ಟು ಪೂಸಿ ಹೊಡಿತಿದ್ದಾನೆ. ಸರಿ ಆಯಿತು ಅಂದ್ಬಿಟ್ಟು ಏನು ಬೈಲಿಲ್ಲ. ಸರಿ ಆಯಿತು, ಇವತ್ತೊಂದಿನ ಅಷ್ಟೇ, ಡೈಲಿ ತಿನ್ನಬಾರ್ದು ಅಂತ ಹೇಳ್ಬಿಟ್ಟು ತಿನ್ನು ಅಂತ ಹೇಳ್ಬಿಟ್ಟು ಸುಮ್ಮನೆ ಆದೆ. ಇವಾಗ ಚಪಾತಿನ ಲಟ್ಟಿಸ್ಕೊತಿದ್ದೀನಿ. ಅವನಿಗೆ ಬೈತಾರೆ ಅಮ್ಮ ಬೈತಾರೆ ಅನ್ನೋ ಭಯ ಅವನಿಗೆ, ಏನು ಬೈಯೋಕ್ಕೆ ಹೋಗಲಿಲ್ಲ. ಇವಾಗ ಅವನಿಗೆ ಹಾಲು ಕಾಯೋಷ್ಟರಲ್ಲಿ ಚಪಾತಿನ ಲಟ್ಟಿಸ್ಕೊಂಬಿಡೋಣ ಅಂದ್ಬಿಟ್ಟು ಲಟ್ಟಿಸ್ಕೊತಿದ್ದೀನಿ. ಇವಾಗ ಹಾಲು ಸಹ ಕಾಯಿತು. ಇವಾಗ ಗ್ಲಾಸ್ಗೆ ಬಿಟ್ಬಿಟ್ಟು ಹಸ್ಬೆಂಡ್ಗೆ ಮಗಂಗೆ ಕೊಡ್ತು ಅಂದರೆ ಅವ್ರದ್ದೊಂದು ಕೆಲಸ ಮುಗೀತು. ಅವ್ರು ಇನ್ನೂ ಫ್ರೆಶ್ ಅಪ್ ಆಗೋಕೆ ಹೋಗ್ತಾರೆ. ಹಸ್ಬೆಂಡೇ ಮಗಂಗೆ ಸ್ನಾನ ಮಾಡಿಸೋದ್ರಿಂದ ನನಗೆ ಅದೊಂದು ಕೆಲಸ ತಪ್ಪಿತು. ಅವರಿಬ್ಬರು ಫ್ರೆಶ್ ಅಪ್ ಆಗಿ ಬರ್ತಾರೆ. ಅಷ್ಟೊತ್ತು ನಾನು ಬ್ರೇಕ್ಫಾಸ್ಟ್ ಚಪಾತಿನ ಬೇಯಿಸ್ಕೊಂಡು ಹಾಲನ್ನ ಕೊಟ್ಬಿಟ್ಟು ಇವಾಗ ಚಪಾತಿ ಹಂಚು ಸಹ ಬಿಸಿಯಾಗಿತ್ತು.
ಕೊಂಬಿಡ್ಬೇಕು.
ಇವಾಗ ನಾನು ಚಪಾತಿನ ಬೇಯಿಸ್ಕೊತಿದ್ದೀನಿ. ಹಾಗೆ ಈ ಸೈಡು ಚಪಾತಿನ ಲಟ್ಟಿಸ್ಕೊತಿದ್ದೀನಿ. ಈ ರೀತಿ ಅಮ್ಮಂದ್ರಿಗೆ ಬೆಳಗ್ಗೆ ಹೊತ್ತು ಮಲ್ಟಿ ಟಾಸ್ಕಿಂಗೇ ಆಗಿರುತ್ತೆ. ಅದರಲ್ಲೂ ಮಕ್ಕಳು ಸ್ಕೂಲ್ಗೆ ಹೋಗಬೇಕು, ಹಸ್ಬೆಂಡ್ ಆಫೀಸ್ಗೆ ಹೋಗಬೇಕು, ಲಂಚ್ ಬಾಕ್ಸ್ ತೊಗೊಂಡು ಹೋಗ್ತಾರೆ ಅಂದರೆ ಅವ್ರದ್ದಂತೂ ಫುಲ್ ಹೇಳೋಕ್ಕಾಗಲ್ಲ. ಎಷ್ಟು ಬೇಗ ಎದ್ರೂ ಟೈಮೇ ಸಾಕಾಗಲ್ಲ, ಒಂದಲ್ಲ ಒಂದು ಕೆಲಸ ಬರ್ತಾನೆ ಇರುತ್ತೆ. ಹಾಗಾಗಿ ಎಷ್ಟು ಟೈಮ್ ಇದ್ದರೂ ಬೆಳಗ್ಗೆ ಹೊತ್ತು ಮಾತ್ರ ಟೈಮೇ ಸಾಗಲ್ಲ. ಅಂದರೆ ಟೈಮ್ ಸಾಗಲ್ಲ ಅನ್ನೋದಕ್ಕಿಂತ ಟೈಮ್ ಫಾಸ್ಟಾಗಿ ಹೋಗ್ಬಿಡುತ್ತೆ. ಇನ್ನು ಏನಾದರೂ ಕೆಲಸ ಬ್ಯಾಲೆನ್ಸ್ ಇರುತ್ತೆ, ಅವ್ರಿಗೆ ಬಟ್ಟೆ ತಂದುಕೊಡು, ಟವಲ್ ಕೊಡು, ಇಂಥದ್ದೇ ಮಧ್ಯದಲ್ಲೆಲ್ಲ ಕೆಲಸಗಳಿರುತ್ತೆ. ಅದರಲ್ಲೂ ಈ ಚಪಾತಿ ದೋಸೆ ಏನಾದರೂ ಮಾಡ್ತೀನಿ ಅಂದರೆ ಫುಲ್ ಇನ್ನೂ ಚೆನ್ನಾಗೇ ಕೆಲಸ ಆಗಿಬಿಡುತ್ತೆ. ಯಾಕಂದರೆ ಚಪಾತಿನ ಅಲ್ಲೇ ಲಟ್ಟಿಸ್ಕೊಂಡು ಅಲ್ಲೇ ಇದು ಮಾಡಬೇಕು. ದೋಸೆನೂ ಅಷ್ಟೇ ಬಿಸಿ ಬಿಸಿಯಾಗಿ ಬಾಕ್ಸ್ಗೂ ಸಹ ಹಾಕಬೇಕು, ಒಂದೊಂದನ್ನೇ ಹಾಕಬೇಕಲ್ಲ, ಅದೇ ಜಾಸ್ತಿ ಟೈಮ್ ಹಿಡ್ಬಿಡುತ್ತೆ. ಚಪಾತಿ ದೋಸೆ ಅಂದ್ರೇ ಹಾಗೆ. ಇಡ್ಲಿ ಅಂದರೆ ಒಂದ್ಸಲ ಮಾಡಿಬಿಟ್ಟು ಇಟ್ಬಿಡ್ಬೋದು. ಬಟ್ ಈ ಚಪಾತಿ ಮತ್ತು ದೋಸೆ ಮತ್ತು ಪೂರಿ ಇದೆಯಲ್ಲ, ಅದು ಸ್ವಲ್ಪ ರಿಸ್ಕಿನ ಕೆಲಸನೇ ಅಂತಲೇ ಹೇಳ್ಬೋದು. ಇವಾಗ ಚಪಾತಿನ ಲಟ್ಟಿಸ್ಕೊಂಡಿದ್ದಾಯಿತು. ಇವಾಗ ಹಾಗೆ ಬೇಯಿಸ್ಕೊಂಡು ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸು ರೆಡಿ ಮಾಡ್ತಿದ್ದೀನಿ. ಈ ಸೈಡು ಬೀನ್ಸ್ ಪಲ್ಯನೂ ಸಹ ಆಗಿತ್ತು. ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಫ್ಲೇಮ್ನ ಆಫ್ ಮಾಡಿದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡು ಬಾಕ್ಸು ಸಹ ಲಂಚ್ ಬಾಕ್ಸು ಸಹ ರೆಡಿ ಮಾಡಿದೆ. ಚಪಾತಿ ಮತ್ತು ಬೀನ್ಸ್ ಪಲ್ಯ. ಬೀನ್ಸ್ ಪಲ್ಯ ಅಂತೂ ಮಸ್ತಾಗಿತ್ತು. ಮದುವೆ ಮನೆಯಲ್ಲೆಲ್ಲ ಸೈಡಲ್ಲಿ ಹಾಕ್ತಾರಲ್ಲ, ಆ ರೀತಿಯೇ ಇತ್ತು ಟೇಸ್ಟು. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ಬೀನ್ಸ್ ಪಲ್ಯ ಮತ್ತು ಚಪಾತಿ. ನಾನು ಮತ್ತೆ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಿದ್ದೀನಿ.
ಇಲ್ಲಿ ನನ್ನ ಮಗ.
ಸಂಜೆಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಬ್ರೆಡ್ ಟೋಸ್ಟ್ ಬೇಕು ಅಮ್ಮ ಅಂತ ಕೇಳ್ತಿದ್ದ. ಸರಿ ಆಯಿತು, ಮನೇಲಿ ಹೇಗಿತ್ತು ಬ್ರೆಡ್ ಇತ್ತಲ್ಲ, ಹಾಗಾಗಿ ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನಿಲ್ಲಿ ಬ್ರೆಡ್ ಟೋಸ್ಟ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬ್ರೆಡ್ ಸ್ಯಾಂಡ್ವಿಚ್ ಥರ ಮಾಡ್ತಿದ್ದೀನಿ. ಬೇಕ್ರಿಲೆಲ್ಲ ಸಿಗುತ್ತಲ್ಲ ಆ ರೀತಿ ಮಾಡ್ತಿದ್ದೀನಿ. ಬರೀ ಬ್ರೆಡ್ ಆದರೆ ಅದು ಮೈದಾದಿಂದ ಮಾಡಿರ್ತಾರೆ, ಅಷ್ಟು ಹೆಲ್ತಿಯಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಫುಲ್ ವೆಜಿಟೇಬಲ್ಸ್ ಎಲ್ಲ ಹಾಕ್ಬಿಟ್ಟು ಮಾಡಿಕೊಡ್ತೀನಿ. ಈ ರೀತಿ ಮಾಡಿಕೊಡೋದ್ರಿಂದ ಸ್ವಲ್ಪ ತರಕಾರಿದು ಪ್ರೋಟೀನ್ಸ್ ಎಲ್ಲ ಸಿಗುತ್ತಲ್ಲ, ಹಾಗಾಗಿ ನಾನು ಈ ರೀತಿ ಮಾಡ್ಕೊತೀನಿ. ಬರೀ ಬ್ರೆಡ್ ಮಾಡಿಕೊಡ್ತು ಅಂದರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿಕೊಡ್ತೀನಿ. ಇದು ಟೇಸ್ಟ್ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಕೆಲವು ಮಕ್ಕಳು ತರಕಾರಿ ಎಲ್ಲ ಸೈಡಿಗೆ ತೆಗೆದಿಟ್ಬಿಡ್ತಾರೆ, ತಿನ್ನಲ್ಲ.
ಅದಕ್ಕೋಸ್ಕರ
ನಾನಿಲ್ಲಿ ಕ್ಯಾರೆಟ್ನ ಸಣ್ಣದಾಗಿ ತುರ್ಬಿಟ್ಟಿದ್ದೀನಿ. ಹಾಗೆ ಕ್ಯಾಬೇಜ್ ಸಹ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಕ್ಯಾಬೇಜು, ಕ್ಯಾಪ್ಸಿಕಮ್ಮು ಎಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಡೋದ್ರಿಂದ ಮಕ್ಳಿಗೆ ತುಂಬಾ ಇಷ್ಟ ಆಗುತ್ತೆ. ಅವ್ರು ತರಕಾರಿನೂ ತಿಂದಂಗೆ ಆಗುತ್ತೆ, ಅವ್ರು ಇಷ್ಟಪಟ್ಟಿರೋಂಥ ಸ್ಯಾಂಡ್ವಿಚ್ಚು ಸಹ ತಿಂದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತೀನಿ. ನನ್ನ ಮಗನಿಗೆ ತುಂಬ ವೆಯ್ಟ್ ಮಾಡ್ತಾಯಿದ್ದ, ನಾನು ಬರ್ತೀನಿ ಅಮ್ಮ, ನಾನು ನೋಡ್ತೀನಿ ಹೇಗೆ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಅವ್ನು ಕೇಳ್ತಿದ್ದ. ಸರಿ ಆಯಿತು ಬಂದು ನಿಂತ್ಕೊ ಅಂತ ಹೇಳ್ಬಿಟ್ಟು ಇಲ್ಲಿ ನಿಲ್ಸಿದ್ದೀನಿ. ಚೇರ್ ಹಾಕ್ಕೊಂಡು ನಿಂತ್ಕೊಂಡಿದ್ದಾನೆ. ಇವಾಗ ನಾನು ಬ್ರೆಡ್ ಟೋಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಬೆಣ್ಣೆನ ಯೂಸ್ ಮಾಡಿದ್ದೀನಿ. ಬಟರ್ನ ಹಾಕ್ಕೊಂಡು ಎರಡು ಸೈಡು ನೀಟಾಗಿ ಬ್ರೆಡ್ ಟೋಸ್ಟ್ ಥರ ಮಾಡ್ಕೋಬೇಕು. ಇವಾಗ ಬ್ರೆಡ್ ಟೋಸ್ಟ್ ಥರ ಮಾಡ್ಕೊಂಡಿದ್ದಾದಮೇಲೆ ಏನು ಸ್ಟಫಿಂಗ್ ಮಾಡ್ಕೊಂಡಿದ್ವೋ ಸ್ಯಾಂಡ್ವಿಚ್ಚು ಸ್ಟಫಿಂಗು ಅದನ್ನು ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಮೇಲ್ಗಡೆ ಬ್ರೆಡ್ ಇಟ್ಟಿದ್ರೆ ಸೂಪರ್ ಟೇಸ್ಟಿಯಾಗಿರುವಂಥ ಸ್ಯಾಂಡ್ವಿಚ್ ರೆಡಿಯಾಗುತ್ತೆ. ನನ್ನ ಮಗ ಎಷ್ಟೊತ್ತಿಗೆ ಕೊಡ್ತಾರೆ ಅಮ್ಮ ತಿನ್ನೋಕ್ಕೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ದ. ಇವಾಗ ಅವನಿಗೆ ಕೆಳಗೆ ಇಳಿಸ್ಬಿಟ್ಟು, ಇವಾಗ ಬ್ರೆಡ್ ಟೋಸ್ಟ್ ಹೇಗಿದ್ರು ರೆಡಿಯಾಗಿತ್ತಲ್ಲ, ಕೆಳಗೆ ಇಳಿಸ್ಬಿಟ್ಟು ಕಟ್ ಮಾಡಿಬಿಟ್ಟು ಕೊಟ್ಟೆ. ಸೂಪರಾಗಿದೆ ಅಮ್ಮ ಟೇಸ್ಟು ಅಂತ ಹೇಳ್ಬಿಟ್ಟು ಕ್ಯಾಮ್ರಾಗೂ ಸಹ ಹೇಳ್ತಿದ್ದಾನೆ. ಇವಾಗ ಅವನಿಗೆ ಅಷ್ಟೊತ್ತಿಗೆ ಹಾಲನ್ನು ಸಹ ಕಾಯಿಸ್ಬಿಟ್ಟು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇವಾಗ ಹಾಲನ್ನು ಸಹ ಕೊಡ್ತಿದ್ದೀನಿ. ಸಂಜೆ ಟೈಮ್ ಹಾಲು ಕೊಡ್ತೀನಿ ನಾನು ಅವನಿಗೆ. ಹಾಲು ಕುಡ್ಕೊಂಡು ಹಾಗೆ ಬ್ರೆಡ್ ಸ್ಯಾಂಡ್ವಿಚ್ಚು ಸಹ ತಿಂತಿದ್ದ. ಇದು ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿರೋದ್ರಿಂದ ಇವಾಗೇನು ರೆಸಿಪಿ ಏನು ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಸಕ್ಕತ್ತಾಗಿತ್ತು, ಟ್ಯಾಂಗಿಯಾಗಿ ಸ್ಪೈಸಿಯಾಗಿ ಏನು ಮಾಡೋಕ್ಕೆ ಹೋಗಿರಲಿಲ್ಲ, ಸ್ವಲ್ಪ ಟ್ಯಾಂಗಿಯಾಗಿ ಮಾಡಿದ್ದೆ, ಸಖತ್ತಾಗಿತ್ತು. ಮತ್ತು ನಾನು ಸಂಜೆಯಿಂದ ಅಂದರೆ ನೈಟ್ ಡಿನ್ನರ್ಗೆ ಅಂದ್ಬಿಟ್ಟು ಇಲ್ಲಿ ನಾನು ದಿಢೀರ್ ಅಂತ ರಸಮ್ನ ಮಾಡ್ತಿದ್ದೀನಿ. ಇದು ನನ್ನ ಆಲ್ ಟೈಮ್ ಫೇವ್ರೇಟ್ ರಸಮ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದು ವಿತಿನ್ 1-5 ಮಿನಿಟ್ಸಲ್ಲೇ ಆಗಿಬಿಡುತ್ತೆ. ಏನಪ್ಪ ಮಾಡೋದು ಅನ್ನೋ ಅಷ್ಟರಲ್ಲಿ ಇದು ಆಗಿಬಿಡುತ್ತೆ. ಅದಕ್ಕೋಸ್ಕರ ಈಸಿ ಪೀಸಿ ಈ ರಸಮ್ ಅಂತಲೇ ಹೇಳ್ಬೋದು. ಇದು ಅಷ್ಟು ಈಸಿಯಾಗಿರುತ್ತೆ, ಬೇಗ ಮಾಡ್ಕೋಬೋದು. ಬ್ಯಾಚುಲರ್ಸ್ಗೆ ಒಂದು ಒಳ್ಳೆ ರೆಸಿಪಿ ಅಂತಲೇ ಹೇಳ್ಬೋದು. ಈ ಸೈಡು ರೈಸ್ಗೂ ಸಹ ಇಟ್ಟಿದ್ದೀನಿ. ರೈಸ್ ಆಗೋಷ್ಟರಲ್ಲಿ ರಸಮು ಸಹ ಆಗಿಬಿಟ್ಟಿರುತ್ತೆ. ಹಾಗಾಗಿ ಇದ್ರ ರೆಸಿಪಿನೂ ಅಷ್ಟೇ ನಾನು ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಆಲ್ರೆಡಿ ನಾನು ಇದನ್ನು ಸಹ ಅಪ್ಲೋಡ್ ಮಾಡಿದ್ದೆ.
ಕಡೆ ರೈಸ್ ಇಟ್ಟಿದ್ದೀನಿ, ಈ ಕಡೆ ದಿಢೀರ್ ಅಂತ ರಸಮ್ನ ಮಾಡ್ತಿದ್ದೀನಿ. ಬೆಳಗ್ಗೆ ಮಧ್ಯಾಹ್ನ ಚಪಾತಿ ತಿಂದಿರೋದ್ರಿಂದ ಇವಾಗ ನೈಟ್ಗೆ ಅಂತ ರಸಮ್ ಮಾಡ್ತಿದ್ದೀನಿ. ಲೈಟಾಗಿರಲಿ ಅಂದ್ಬಿಟ್ಟು. ಇನ್ನೇನು ರೈಸ್ ಆಗಕ್ಕೆ ಬಂತು, ರೈಸ್ ಆಯಿತು. ಇನ್ನು ರಸಮ್ ಒಂದೇ ಒಂದು ಕುದಿ ಕುದೀತು ಅಂದರೆ ಆಯಿತು. ಇದೊಂದು ವಿತಿನ್ 5 ಮಿನಿಟ್ಸಲ್ಲೇ ಮಾಡಿಬಿಡ್ಬೋದು. ಒಂದು 2 ಟೊಮೊಟೊ ಇದ್ದರೆ ಆರಾಮ್ಸೆ ಒಂದು 3 ಜನ ಆರಾಮ್ಸೆ ಊಟ ಮಾಡ್ಕೊಬೋದು. 2 ಟೊಮೊಟೊ ಇತ್ತು ಅಂದರೆ ಸಾಕು. ಇದಕ್ಕೇನು ಬೇಯಿಸಂಗಿಲ್ಲ, ಬೇಯಿಸಂಗಿಲ್ಲ, ಬೇಳೆನೂ ಬೇಕಿಲ್ಲ, ಆರಾಮ್ಸೆ ಮಾಡ್ಕೋಬೋದು. ಹಾಗಾಗಿ ಇವಾಗ ಸ್ವಲ್ಪ ರಸಮ್ ತಿನ್ನಬೇಕು ಅನಿಸ್ತು ನನಗೆ, ಅದಕ್ಕೋಸ್ಕರ ರಸಮ್ನ ಮಾಡ್ತಿದ್ದೀನಿ. ಇನ್ನೇನು ಒಂದು ಕುದಿ ಬಂತು ಅಂದರೆ ಅದು ಸಹ ರೆಡಿ ಆಯಿತು. ಹಾಗೆ ಕಂಟಿನ್ಯೂ ಮಾಡ್ತೀನಿ ಬನ್ನಿ.
ಇವತ್ತಿನ ನೈಟ್ ಡಿನ್ನರ್ ಬಂದು ಅನ್ನ ರಸಂ. ಬೆಳಗ್ಗೆ ಬೀನ್ಸ್ ಪಲ್ಯ ಮಾಡಿದ್ದೆಲ್ಲ ಅದು ಸ್ವಲ್ಪ ಮಿಕ್ಕಿತ್ತು, ಹಾಗಾಗಿ ಅದನ್ನು ಸಹ ಹಾಕ್ಕೊಂಡು ಊಟ ಮಾಡಿದ್ವಿ.
ಮತ್ತು ನಾನು ವೀಡಿಯೋನ ಊಟ ಎಲ್ಲ ಮುಗಿಸಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತಿನ ವೀಡಿಯೋನ ನಾನು ಎಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವೀಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ.
ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಆವಾಗ ನಾನು ಯಾವಾಗಲೇ ವೀಡಿಯೋಸ್ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.